ಕೊಡಗು ಜಿಲ್ಲೆಯಲ್ಲಿ ಧಾರಾಕಾರ ಮಳೆಯ ನಡುವೆ ಆನೆ ಮಾನವ ಸಂಘರ್ಷ ಕೂಡ ಹೆಚ್ಚಾಗಿದ್ದು, ಆಹಾರ ಅರಸಿ ನಾಡಿಗೆ ಬರುವ ಕಾಡಾನೆಗಳ ಹಿಂಡು ರೈತರ ತೋಟದಲ್ಲಿ ದಾಂಧಲೆ ನಡೆಸಿ ಅಪಾರ ನಷ್ಟ ಉಂಟು ಮಾಡಿರುವ ಘಟನೆ ಕೊಡಗು ಜಿಲ್ಲೆ ವಿರಾಜಪೇಟೆ ಸಮೀಪದ ಕೆದಮುಳ್ಳೂರು ಗ್ರಾಮದ ಕೊಟ್ಟಚ್ಚಿಯಲ್ಲಿ ನಡೆದಿದೆ. ಗ್ರಾಮದ ಪೊಕ್ಕಳಂಡ್ರ ಪಾರ್ವತಿ ಅವರ ತೋಟಕ್ಕೆ ಮಂಗಳವಾರ ರಾತ್ರಿ ಲಗ್ಗೆ ಇಟ್ಟ ಕಾಡಾನೆಗಳ ಹಿಂಡು ಫಸಲಿಗೆ ಬಂದಿದ್ದ ತೆಂಗು, ಅಡಿಕೆ, ಕಾಫಿ ಗಿಡಗಳನ್ನು ನಾಶಪಡಿಸಿದೆ. ಕಾಡಾನೆಗಳ ದಾಳಿಯಿಂದ 1 ಲಕ್ಷಕ್ಕೂ ಅಧಿಕ ನಷ್ಟ ಸಂಭವಿಸಿದ್ದು, ಸಂಬಂಧಪಟ್ಟ ಇಲಾಖೆಗಳು ಸೂಕ್ತ ರೀತಿಯಲ್ಲಿ ಪರಿಹಾರ ನೀಡುವಂತೆ ರೈತರು ಒತ್ತಾಯಿಸಿದ್ದಾರೆ.
ಕೆದಮುಳ್ಳೂರು ಗ್ರಾಮದ ಪೊಕ್ಕಳಂಡ್ರ ದಿವಂಗತ ಗಣಪತಿಯವರ ಪತ್ನಿಯಾದ ಪಾರ್ವತಿ ನಾನು ಕೇಳಿಕೊಳ್ಳೋದೇನೆಂದರೆ, ಕೊಟ್ಟಚ್ಚಿಯಲ್ಲಿ ನಮಗೆ ನಮ್ಮ ಪಿತ್ರಾರ್ಜಿತ ಸ್ವಲ್ಪ ಆಸ್ತಿ ಇತ್ತು. ಆ ಆಸ್ತಿಯಲ್ಲಿ ತೋಟದ ಮನೆ ಹತ್ತಿರ ತೋಟ ಮತ್ತು ತುಂಬ ತೋಟ ಇದೆ. ತೋಟದ ಪಕ್ಕದಲ್ಲಿ ನಮ್ಮ ಮನೆ ಎದುರುಗಡೆನೇ ಒಂದು 8 ತೆಂಗಿನ ಗಿಡ, ಫಸಲಿಗೆ ಬರುವಂಥ ಒಂದು 10 ವರ್ಷದ ತೆಂಗಿನ ಗಿಡ ಇದ್ದು, ಅದನ್ನು ರಾತ್ರಿ 1 ಗಂಟೆ ಸಮಯದಲ್ಲಿ ಒಂದು 8 ಆನೆಗಳು ದಾಳಿ ಇಟ್ಟು ತೆಂಗಿನ ತೋಟ, ಅಡಿಕೆ, ಹಲಸು, ಆಮೇಲೆ ಇದು ಬಟ್ರು ಮರಗಳನ್ನು ತೀರಾ ಎಳೆದು ಹಾಕಿ ತಿಂದು ನಾಶಪಡಿಸಿದ್ದಾರೆ. ಕಾಫಿ ಗಿಡ ಒಂದು 15, 100, 150 ಕಾಫಿ ಗಿಡ ನಷ್ಟ ಆಗಿದೆ. ಇಷ್ಟೆಲ್ಲ ನಷ್ಟ ಆಗಿದ್ದಕ್ಕೆ ತಮ್ಮ ಇಲಾಖೆಯಿಂದ ನಮಗೆ ಪರಿಹಾರವನ್ನು ಕೊಡಿಸುವ 1-1.5 ಲಕ್ಷ ನಷ್ಟ ಪರಿಹಾರ ಕೊಡಿಸಬೇಕೆಂದು ನಿಮ್ಮಲ್ಲಿ ವಿನಂತಿ.
ದುಗ್ಗಳ ಸದಾನಂದ, KODAGU CHANNEL, Napoklu.